ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನೆಲ್ಗೆ ಸ್ವಾಗತ. ಹುಬ್ಬಳ್ಳಿ ತಾಲೂಕಿನ ಅಗಡಿ ಗ್ರಾಮದವರಾದ ಶ್ರೀ ನಿಂಗನಗೌಡ ಮರಿಗೌಡ್ರ ಅವರು ಸಹಕಾರ ರಂಗದಲ್ಲಿ ಅರವತ್ತು ವರ್ಷದಿಂದ ಸಹಕಾರ ರಂಗದಲ್ಲಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಎರಡು ಸಾವಿರದ ಹದಿನೇಳರವರೆಗೆ ಸೊಸೈಟಿಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ನಿವೃತ್ತಿ ಹೊಂದಿದ ನಿಂಗನಗೌಡ ಮರಿಗೌಡ್ರ ಅವರು ಮಲ್ಲಿಕಾರ್ಜುನ ಸಹಕಾರಿ ಸೊಸೈಟಿಯ ನಿರ್ದೇಶಕರಾಗಿ ಆಯ್ಕೆಯಾದರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದ ಕೆ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಜಯ ಸಾಧಿಸಿ ಎರಡನೇ ಬಾರಿಗೆ ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡಿರುತ್ತಾರೆ. ಅಲ್ಲದೆ ಸಾಕಷ್ಟು ಧಾರ್ಮಿಕ ಹಾಗೂ ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದಾರೆ. ಅವರ ಸೇವೆಯನ್ನು ಗುರುತಿಸಿದ ಕರ್ನಾಟಕ ಸರ್ಕಾರ ಬಾಗಲಕೋಟೆಯಲ್ಲಿ ಭಾನುವಾರ ಹದಿನೇಳರಂದು ನಡೆದ ಎಪ್ಪತ್ತೊಂದನೆಯ ಅಖಿಲ ಭಾರತ ಸಹಕಾರ ಸಪ್ತಾಹ ಸಮಾರಂಭದಲ್ಲಿ ಮುಖ್ಯಮಂತ್ರಿಯವರು ಸಹಕಾರ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದರು. ಪ್ರಶಸ್ತಿ ಪಡೆದ ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ ತಮ್ಮ ಸಾಧನೆಯನ್ನು ವಿವರಿಸಿದರು. ಅಲ್ಲದೆ ಶ್ರೀ S R Naikar Nigadi, Shivarudragowda Patil, S F Hiremath Varur ಅವರು ಶ್ರೀ ನಿಂಗನಗೌಡ ಮರಿಗೌಡ್ರ ಅವರ ಸಹಕಾರ ರಂಗದಲ್ಲಿ ಮಾಡಿದ ಸಾಧನೆಗಳನ್ನು ನಮ್ಮ ಸುದ್ದಿವಾಹಿನಿಯೊಂದಿಗೆ ಹಂಚಿಕೊಂಡರು.
ಇನ್ನೊಂದು ಎರಡು ನಿಮಿಷ ಮುಗಿದೈತಿ.
ಮಾಡಬೇಕು, ಬ್ಯಾಂಕ್ ಸುಧಾರಣೆ ಮಾಡಬೇಕು, ಹೆಚ್ಚಿನ ಇದನ್ನೆಲ್ಲ ವ್ಯವಹಾರ ಮಾಡಬೇಕು.
ಹ್ಞೂ
ಒಂದು ಕಾರ್ಯಕ್ರಮ ಹಾಕ್ಕೊಂತೀವಿ, ಟಿ ಪಿ ಯೋಜನೆ ಹಾಕ್ಕೊಂತೀವಿ.
ಹ್ಞೂ ಹ್ಞೂ
ಕಡಿಮೆ ಬಡ್ಡಿ ದರದಂಗೆ ಸಾಲ ಕೊಡಿಸ್ಬೇಕು.
ಹ್ಞೂ
ಈಗಿನ ಕೆ ಸಿ ಸಿ ಬ್ಯಾಂಕಿನ ಉಪಾಧ್ಯಕ್ಷರಾದ ಎನ್ ಎಂ ಮರಿಗೌಡರು ಸರ್ಕಾರಿ ರಂಗದಲ್ಲಿ ಪ್ರವೇಶ ಮಾಡಿ ಸತತವಾಗಿ ಎರಡು ಸಾವಿರದ ಹದಿನೇಳನೇ ಇಸ್ವಿವರೆಗೂ ಕಾರ್ಯದರ್ಶಿ ಅಂತ ಸೇವೆ ಮಾಡಿ ಮತ್ತು ಊರಿನ ಯಾವತ್ತೂ ಧಾರ್ಮಿಕ ಕಾರ್ಯಗಳಲ್ಲಿ ಮತ್ತು ಜನರಿಗೆ ಸದಾ ಸಹಾಯ ಹಸ್ತ ಮಾಡುತ್ತಾ ಜನಪ್ರಿಯ ವ್ಯಕ್ತಿಯಾಗಿ ಇಲ್ಲಿವರೆಗೆ ಕಾರ್ಯವಹಿಸಿ ಕಾರ್ಯನಿರ್ವಹಿಸಿ ಎರಡು ಸಾವಿರದ ಹದಿನೇಳರಲ್ಲಿ ಕೆ ಸಿ ಸಿ ಬ್ಯಾಂಕಿನ ನಿರ್ದೇಶಕ ಮಂಡಳಿಗೆ ಆಯ್ಕೆಯಾಗಿ ಸೌಹಾರ್ದ ಮಲ್ಲಿಕಾರ್ಜುನ ಸೌಹಾರ್ದ ಸಹಕಾರಿ ಸಂಘದಿಂದ ಆಯ್ಕೆಯಾಗಿ ಎರಡನೇ ಅವಧಿಯಲ್ಲಿ ಪುನಃ ಮತ್ತೊಮ್ಮೆ ನಿರ್ದೇಶಕರಿಗೆ ಆಯ್ಕೆಯಾಗಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿ ನವಂಬರ್ ಹನ್ನೊಂದಕ್ಕೆ ಇಲೆಕ್ಟಾಗಿ ಮತ್ತು ಉಪಾಧ್ಯಕ್ಷರಾಗಿ ಈಗ ಸೇವೆ ಸಲ್ಲಿಸಾಕತ್ತಾರೆ.
ಒಂದು ನಿಮಿಷ, ಅದನ್ನ ಬಂದ್ ಮಾಡಿ.
ಹಾಂ, ಬಂದಾರ.
ಈಗ ಅವರ ಸೇವೆಯನ್ನು ಸರ್ಕಾರ ಗುರುತು ಮಾಡಿ ಗುರುತು ಮಾಡಿ ಅವರಿಗೆ ಕರ್ನಾಟಕ ಸರ್ಕಾರದಿಂದ ಸಿಗುವಂಥ ಸಹಕಾರ ರತ್ನ ಪ್ರಶಸ್ತಿಯನ್ನು ಗೌರವ ಅವ್ರಿಗೆ ಕೊಟ್ಟು ಗೌರವಿಸಿ ಮೊನ್ನೆ ಬಾಗಲಕೋಟೆಯಲ್ಲಿ ಮುಖ್ಯಮಂತ್ರಿಯಿಂದ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಅದಕ್ಕೆ ಅವ್ರಿಗೆ ತುಂಬ ಅಭಿನಂದನೆಗಳನ್ನು ಹೇಳಿ.
ಅದಕ್ಕೆ ಸರ್ ಅವರ ಪರವಾಗಿ ಸರ್ಕಾರದ ಸರ್ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ ಸಲ್ಲಿಸಬೇಕು ಸಲ್ಲಿಸುತ್ತೇವೆ.
ಹೆಸರು ನಿಮ್ಮ?
ನಮ್ಮದು ಎಸ್ ಆರ್ ನಾಯ್ಕರ್ ನಿಗದಿ ಕೂಡ ಸಹಕಾರ ರತ್ನ ಪ್ರಶಸ್ತಿ ಸಿಕ್ಕಿದ್ರಿಂದ ಅವರಿಗೂ ಅಭಿನಂದನೆ ಸಲ್ಲಿಸ್ತೇವೆ.
ಧಾರವಾಡ ಜಿಲ್ಲಾದೊಂದು ಹಾಕಿದ್ರೆ.
ಹಾಂ.
ನಮ್ಮ ನಾಯಕರ್ ಸಾಹೇಬ್ರು ಹೇಳ್ದಂಗೆ ಈ ಕೆ ಸಿ ಸಿ ಬ್ಯಾಂಕಿನ ಉಪಾಧ್ಯಕ್ಷ ಆಗಿರ್ತಕ್ಕಂಥ ನಿಂಗನಗೌಡ ಮರಿಗೌಡರಿಗೆ ಕರ್ನಾಟಕ ಗಣ ಸರ್ಕಾರ ಒಂದು ಸಹಕಾರ ರತ್ನ ಪ್ರಶಸ್ತಿಯನ್ನು ಕೊಟ್ಟು ಅವ್ರಿಗೆ ಗೌರವಿಸಿದೆ. ಈ ಸಹಕಾರ ರತ್ನವನ್ನು ಸಿಗಬೇಕಂದ್ರೆ ಅವರು ಎರಡು ಸಾವಿರದ ಹದಿನೇಳಕ್ಕಿಂತ ಮೊದಲು ಎರಡು ಸಾವಿರದ ಅಪ್ಪ ಎಪ್ಪತ್ತಾರರಿಂದ ನಮ್ಮ ಉಪಾಧ್ಯಕ್ಷ ಹೇಳ್ದಂಗೆ ಈ ಸಹಕಾರ ಅಂದ್ರೆ ಸಾಕಷ್ಟು ಸೇವೆಯನ್ನು ಸಲ್ಲಿಸಿ ಅದೊಂದು ಕೇಂದ್ರ ಬಿಂದುವಾಗಿ ಸೊಸೈಟಿನ ಇಟ್ಕೊಂಡು ಸಾಕಷ್ಟು ಧಾರ್ಮಿಕ ಮತ್ತು ಸಾಮಾಜಿಕ ಕಾರ್ಯಗಳನ್ನು ಮಾಡ್ಕೊತ ಬಂದಿದ್ದು ದೊಡ್ಡ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಮೊದಲನೇ ಬಾರಿಗೆ ಮಲ್ಲಿಕಾರ್ಜುನ ಕುಮಾರದ ಸೌಹಾರ್ದ ಸೊಸೈಟಿಯಿಂದ ಇಲ್ಲಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದರು. ಈಗ ಎರಡನೇ ಬಾರಿಗೆ ಮತ್ತೆ ಆಯ್ಕೆಯಾಗಿದ್ದಲ್ಲದೆ ಮೊನ್ನೆ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಈ ಬ್ಯಾಂಕಿನ ಕೆ ಸಿ ಸಿ ಬ್ಯಾಂಕ್ ಉಪಾಧ್ಯಕ್ಷರಾಗಿ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಒಟ್ಟಾರೆ ಎಲ್ಲ ಸೇವೆಯನ್ನು ಗಣನೆಗೆ ತೆಗೆದುಕೊಂಡಿರ್ತಕ್ಕಂಥ ಗಣ ಸರ್ಕಾರ ಅವರಿಗೆ ಈ ವರ್ಷ ಕೊಡಲು ಒಂದು ಸಹಕಾರ ರತ್ನ ಒಂದು ಪ್ರಶಸ್ತಿಯನ್ನು ಕೊಟ್ಟ ಗೌರವಿಸಿದೆ. ಇನ್ನೊಂದು, ನಿಜವಾಗ್ಲೂ ಸಾರ್ವಜನಿಕವಾಗಿ ದುಡಿದ್ರೆ ಎಲ್ಲ ಒಳ್ಳೆ ಪ್ರಶಸ್ತಿನೂ ಸಿಗ್ತೈತಿ ಮತ್ತು ಅವರಿಗೆ ದೇವರು ಕೂಡ ಒಳ್ಳೆ ಆಶೀರ್ವಾದ ಮಾಡ್ತಾ ಅನ್ನೋದಕ್ಕೆ ಒಂದು ನಿದರ್ಶನಪ್ಪ ಏನಂತಂದರೆ, ನಮಗೆ ಹೋದ ವರ್ಷ ಇದೇ ವರ್ಷ ಜನವರಿಯಲ್ಲಿ ಅವ್ರಿಗೆ ಸ್ವಲ್ಪ ಹೆಲ್ತಲ್ಲಿ ಅಪ್ಸೆಟ್ ಆಯಿತು. ಯಾರೂ ಕೂಡ ನಿರೀಕ್ಷಣೆ ಮಾಡಿರಲಿಲ್ಲ ನಾವು ಅವ್ರು ಮತ್ತೆ ಇಲ್ಲಿ ಹೊಳ್ಳಿ ಈ ಸೇವೆಯನ್ನು ಮಾಡ್ಲಿಕ್ಕೆ ಬರ್ತಾರಲ್ಲ ಅನ್ಕೊಂತ ಕೈ ಚೆಲ್ಕೊಂತಿದ್ವಿ. ಅವರೆಲ್ಲ ಸೇವೆಯನ್ನು ಸಾರ್ವಜನಿಕ ಗುರುತಿಸಲ್ದೇ ಆ ಭಗವಂತ ಕೂಡ ಗುರುತಿಸಿ ಮತ್ತೆ ಇಲ್ಲಿ ಸೇವೆ ಮಾಡಲಿಕ್ಕೆ ಅವ್ರನ್ನ ಬದುಕಿಸಿಕೊಟ್ಟಾನ. ಅವರಿಗೆ ಸರ್ಕಾರದ ಪರ ಕೊಟ್ಟಿದ್ದಕ್ಕಾಗಲಿ ಮತ್ತು ನಾನು ವೈಯಕ್ತಿಕವಾಗಿ ನಮ್ಮದು ಬಸವ ಬೆಳಗು ಸೌಹಾರ್ದ ಮುಮ್ಮಿಗಟ್ಟಿಯ ಪರವಾಗಿ ಕೂಡ ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಇನ್ನೂ ಕೂಡ ಈ ಬ್ಯಾಂಕಿನ ಅಭಿವೃದ್ಧಿ ಆಗಲಿ, ಗ್ರಾಮದ ಅಭಿವೃದ್ಧಿಯಾಗಿ ಅವ್ರ ಕಡೆಯಿಂದ ಹೆಚ್ಚಿಗೆ ನಡೀಲಿ ಅಂತ ಹೇಳಿ ಬಯಸ್ತಾ ಬಯಸಲಿಕ್ಕೆ ನಾನು ಇಲ್ಲಿ ಇಚ್ಛೆ ಪಡ್ತಾ ಇದ್ದೀನಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಶಿವರುದ್ರಗೌಡ ಪಾಟೀಲ್ ಅಂತೇಳಿ, ಬಸವ ಬೆಳಗು ಸೌಹಾರ್ದ ಸಹಕಾರಿ ಸೊಸೈಟಿ ಮುಮ್ಮಿಗಟ್ಟಿ ಅದರ ಅಧ್ಯಕ್ಷ ಮಾತಾಡೋದು.
T Hubli taluka marketing society ಉಪಾಧ್ಯಕ್ಷರು ಮತ್ತು ಈಗ ಸದ್ಯ ಡೈರೆಕ್ಟರ್. ಈ ಸಹಕಾರ ರಂಗದಲ್ಲಿ ನಿಂಗನಗೌಡ ಮರಿಗೌಡರು ಅರವತ್ತು ವರ್ಷದಿಂದ ಸೊಸೈಟಿ ಡೈರೆಕ್ಟರ್, ಸೊಸೈಟಿ ಸೆಕ್ರೆಟರಿಯಾಗಿ ಮತ್ತು ಕೆ ಸಿ ಬ್ಯಾಂಕಿನ ಡೈರೆಕ್ಟರಾಗಿ ಅನೇಕ ಸಹಕಾರ ರ ಸೇವೆಯಲ್ಲಿ ತೊಡಗಿ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು, ಸ್ವಾಮಿಗಳ ಹಡಪಲ್ಲಕ್ಕಿ ಮತ್ತು ಸಾಮೂಹಿಕ ಲಗ್ನ ಅನೇಕ ಕಾರ್ಯಕ್ರಮಗಳನ್ನು ನಿಯೋಜಿಸಿ ಕಾರ್ಯಕ್ರಮ ಸಕ್ಸಸ್ಗೊಳಿಸಿದಂಥ ಅವರ ಸ ಭಾಳ ರಂಗದಲ್ಲಿ ಇದ್ದು ಇದ್ದಕ್ಕೆ ಇದನ್ನೆಲ್ಲ ನೋಡಿ ಸರ್ಕಾರ ಅವರಿಗೆ ಈ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಸರ್ಕಾರಕ್ಕೆ ಧನ್ಯವಾದಗಳು ಹೇಳ್ತೀವಿ. ಮತ್ತು ಈ ಅವರ ಆರೋಗ್ಯ ಭಾಳ ಹಿಂದೆ ಇದಾಗಿತ್ತು. ಈಗ ಆರ್ಗ ಆರೋಗ್ಯ ಅಗದಿ ಉತ್ತಮವಾಗಿ ಇವು ಸುಧಾರಣೆಗೊಂಡು ಮತ್ತೆ ಅವರು ಸೇವೆ ಸರ್ಕಾರ ರಂಗಕ್ಕೆ ಸೇವೆ ಮಾಡಲು ತ ಸನ್ನಿಹಿತರಾಗಿ ಸೇವೆ ಮಾ ಸೇವೆ ಮಾಡಲು ಬಂದಿದ್ದಾರೆ. ಹೀಗಾಗಿ ದೇವರು ಅವರಿಗೆ ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ನಾವು ಆಶಿಸುತ್ತೇವೆ.